ದಯವಿಟ್ಟು ತಗೊಳ್ಳಿ ಓದ್ಕೊಳ್ಳಿ ಹೋಗ್ಬಿಡ್ರಿ ನೀವು ಒಬ್ಬೊಬ್ಬರನ್ನ ಊದ್ಬಿಡ್ರಿ ಇದ್ರಲ್ಲೇ ಊತ್ಬಿಟ್ಟು ಒಲಿ ಮಾತಿಗರು ಜಮೀನ್ ತಗೊಂಡು ಹೋಗ್ಬಿಡಿ ಸ್ವಾಮಿ ನೀವು ನಿಮ್ಗೆ ನಾವೇ ಬೇಕಾ ನಮ್ ಜಮೀನೇ ಬೇಕಾ ಸ್ವಾತಂತ್ರ್ಯ ನಮ್ಮ ಮೇಲೆ ಭೌಜನ ಮಾಡ್ತಾ ಇದ್ದೀರಾ ಇಟ್ಕೊಳ್ಳಿ ಸರ್ ಓದ್ಕೊಳ್ಳಿ ಓದ್ಕೊಳ್ಳಿ ಎಷ್ಟಿದೆ ನೋಡಿ ಸ್ವಾಮಿ ನಮ್ಮ ಜಾಗ ಇದು ನಿಮ್ಮ ಹತ್ರ ರೈತರು ಅರಣ್ಯ ಇಲಾಖೆ ದಾಖಲೆ ತೋರಿಸಿ ಅರಣ್ಯ ಇಲಾಖೆ ದಯವಿಟ್ಟು ನೋಡಿ ನಿಮ್ಮ ಹತ್ರದೆಲ್ಲ ಪ್ರೇಡ ನೋಡಿ ಪ್ರತಿಯೊಬ್ರು ಅದಷ್ಟಾಗ್ತೀರಾ ಮನೆ ಜಮೀನ್ ಬೇಕಾ ನಿಮ್ಗೆ ನಿಮ್ ನಿಮ್ ಜಾಗದಲ್ಲಿ ಉದ್ಕೋಗಿ ಪರಿಸರ ಬೇಕಾದ್ರೆ ನಮ್ ಜಮೀನಲ್ಲಿ ನಾವು ಪರಿಸರ ಉಳ್ಸ್ಕೊಳ್ತೀವಿ ನಾವು ಉದ್ಕೊಳ್ತೀವಿ ನಮ್ ಜಮೀದ ಜಮೀನದಲ್ಲಿ ನಮ್ದು ನಾವು ಉದ್ಕೊತೀವಿ ನಮ್ ಬೆಲೆ ನಾವ್ ಬೆಳ್ಕೊಂತೀವಿ ನಮ್ಗೆ ಜೀತ ಪದ್ಧತಿ ನಿರ್ಮೂಲನೆ ಮಾಡಿ ಕೊಟ್ಟರೋ ಜಾಗ ಸ್ವಾಮಿ ಇದು ಮತ್ತೆ ಜಿತ್ಕ್ ಹೋಗ್ಬೇಕಾ ನಾವು ಮತ್ತೆ ನಾವು ಚಿತ್ರಕ್ಕೆ ಹೋಗ್ಬೇಕಾ ಹೇಳಿ ಹೋಗಬೇಕಾ ಹೋಗ್ಬೇಕಾ ಒಳಗೆ ಹೋಗ್ಬೇಕಾ ಮಾತಿಗೆ ಹೋಗ್ಬೇಕಾ ನಾವು ಮತ್ತೆ ನಮ್ಮ ದೇಶ ಬಿಟ್ಟು ಓದ್ಬೇಕಂತ ಎಲ್ಲಿ ಹೋಗ್ಬೇಕು ನಾವು ಒತ್ತುವರಿ ಜಮೀನ ಡಾಕ್ಯುಮೆಂಟ್ ತೋರಿಸಿ ಒತ್ತುವರಿ ಅಂತಿದ್ರೆ ನಾವು ಬಿಟ್ಟು ಸ್ವಾಮಿ ಸಮಿ ಸಾವಿರದ ಏಳ್ನೂರ ಎಕರೆ ಸರ್ವೆ ನಂಬರ್ ಒಂದ್ ಇದು ಇದರಲ್ಲಿ ಐಟಿ ಪಿ ಎಲ್ ಕಾನ್ ಕಾರ್ಡ್ ಮೆಟ್ರೋ ಪೊಲೀಸ್ ಸ್ಟೇಷನ್ ಎಲ್ಲ ಕಿತ್ಬಿಟ್ಟು ಅದೆಲ್ಲ ಊದ್ ಬಿಟ್ ಬಂದು ನಮ್ ಜಮೀನ್ ಊದ್ಕೊಂಡ್ಬಿಡ್ರಿ ನಾವು ಕೊಡ್ತೀವಿ ಜಾಗ ದಯವಿಟ್ಟು ನಾವು ಜಾಗ ಕೊಡಲ್ಲ ಇಲ್ಲಿ ಎಲ್ಲರೂ ನಮ್ಮ ಅಂತ ಬಂದ್ರೆ ಇಲ್ಲಿ ದಲಿತರಿಗೆ ಮೋಸ ಆಗ್ತಾ ಇದೆ ಒಂದು ಮೀರಿಯನ್ ಬಿಟ್ಟಿಲ್ಲ ಸಮ ಐದ್ ದಿವಸದಿಂದ ಹೋರಾಟ ಮಾಡ್ತಾ ಇದೀನಿ ನಮ್ಮ ಹತ್ರ ಮೊಬೈಲ್ ಹೊಡೆದಾಕಿದ್ದಾರೆ ನನ್ನ ನಂದರ್ನ ಈ ಮೊಬೈಲ್ ನನ್ನ ಗಂಡಕ್ ತಗೊಂಡ್ ಮೊಬೈಲ್ ಹೊಡೆದಾಕಿದ್ರು ನಮ್ಮ ದರ್ಜನ್ ಮಾಡಿ ನಮ್ಮ ಊರಲ್ಲಿ ಗಂಡಸನ್ನೆಲ್ಲ ಆಚೆ ಓಡಿಸ್ಬಿಟ್ಟಿದ್ರು ಇಲ್ಲಿ ಇಡೀ ಊರಲ್ಲಿ ಗಂಡಸು ಯಾರು ಇದ್ದಿಲ್ಲ ಸ್ವಾಮಿ ಗಂಡಸು ಯಾರು ಇದ್ದಿಲ್ಲ ಹೆಂಗ ಸುತಿದ್ ನಾವು ಊರ್ ಖಾಲಿ ಮಾಡೋ ಉನ್ನಾರ ಮಾಡ್ತಾವ್ರೆ ಹಂಗಿದ್ರೆ ಯಾಕೆ ಮೀಡಿಯಾದವ್ರು ಬಂದಿಲ್ಲ ಎಷ್ಟು ಅನ್ಯ ಆದ್ರು ಮೀಡಿಯಾದವ್ರನ್ನ ಯಾಕೆ ಅವಾಯ್ಡ್ ಮಾಡಿದ್ದಾರೆ ಅವಾಯ್ಡ್ ಯಾಕೆ ಮಾಡಿದ್ದಾರೆ ಮೀಡಿಯಾದವ್ರನ್ನ ಮೀಡಿಯಾದವ್ರು ಯಾಕೆ ಬಂದಿಲ್ಲ ಮಾಡ್ತಾ ಇದ್ರೆ ಪ್ರಪಂಚ ತೋರ್ಸ್ಬೇಕಲ್ಲ ನೀವು ಯಾಕೆ ಮೀಡಿಯಾದವ್ರು ಬಂದಿಲ್ಲ ಹೇಳ್ರಿ ಯಾಕೆ ಮೀಡಿಯಾದವ್ರು ಬಂದಿಲ್ಲ ಮೀಡಿಯೋದಾರಕ್ಕೆ ಬಂದಿಲ್ಲ ನಾವು ತೋರಿ ಮತ್ ಬಂದಿದ್ದೀವಿ ಬರಬೇಕಲ್ಲ ಇದು ಜನ ನಮಗೆ ಕಳ್ಸಬೇಕಲ್ಲ ಯಾಕೆ ಕಳ್ಳತನವಾಗಿ ಬಂದಿದಿಲ್ಲ ಹೇಳ್ರಿ ಯಾಕೆ ಕಳ್ತಾನವಾಗಿ ಬರಿದ್ರು ಜಮೀನ್ ಬಂದಿದೀರಾ ಯಾಕೆ ಮೋಸ ಮಾಡ್ತಾ ಇದ್ದೀರಾ ನಿಮ್ಗೆ ನಿಯತ್ತಿದ್ರೆ ಸುಪ್ರದ ಪೋರ್ಟ್ ಆಡೋ ತನಕ ಬನ್ನಿರಿ ರೈತರು ಅಂತ ರೈತರ ಜಮೀನಲ್ಲ ಇದು ಅರಣ್ಯ ಜಮೀನಂತ ತಗೊಂಡ್ಬನ್ನಿರಿ ಅವನ್ನ ಬಿಟ್ಟು ಕೊಡ್ತೀವಿ ಇಲ್ದಿರೋ ನೀವು ಉನ್ನಾರ ಮಾಡಿ ನಮ್ಮ ನಿಮ್ಮ ಹತ್ರ ಯಾವ ದಾಖ್ಲಾಗ್ಲಿಲ್ಲ ಗಿಡ ಊದ್ಬಿಟ್ಟು ನಮಗೆ ನಾಶ ಮಾಡಿ ಎಲ್ಲಿ ಕಳ್ಸ್ಬೇಕಂತಿದ್ದೀರ ಹಾಂ ಇದನ್ನೆಲ್ಲ ಇಷ್ಟ ಬಂಗಾಳಂತೂ ಭೂಮಿಯಲ್ಲಿ ಬದುಕ್ ಬಿಡ್ತಾರಂತೆ ನಾಶ ಮಾಡ್ಬೇಕಾ ಒಲೀರ್ನ ನಾಶ ಮಾಡ್ಬೇಕಾ ಅಂಬೇಡ್ಕರ್ ನಾಶ ಮಾಡ್ಬೇಕಾ ನೀವು ಮಾಡ್ರಿ ಬನ್ನಿ ಅದೇನೇನ್ ಮಾಡ್ತೀರಾ ಬನ್ರಿ ಫಸ್ಟ್ ನನ್ನನ್ನ ಓಡ್ರಿ ಊದ್ ಬಿಟ್ಟು ಗಿಡ ಹುಡ್ರಿಡ್ರಿ ಕೋರ್ಟ್ ಅಲ್ಲಿ ಮೊದಲೇನೇ ಇಲ್ವಾ ಇಲ್ಲ ಕೋರ್ಟ್ ಗೆ ಕೋರ್ಟ್ ಬಿಡಿ ನಾ ಬಂದ್ರೆ ಎಲ್ಲರೂ ಕೋರ್ಟ್ ಇದು ಗೌರ್ಮೆಂಟ್ ಸ್ಟ್ರೇಡ್ ಸುಪ್ರೀಂ ಕೋರ್ಟ್ ನೀವು ಹತ್ತು ಲಕ್ಷ ಪೈನ್ ಹಾಕಿದ್ದಾರೆ ಆದ್ರೂ ಬರ್ತಾ ಇದಾರೆ ಶಂಕರ್ ವಿಡಿಯೋ ಮಾಡುವ ಮಾಡ್ ವಿಡಿಯೋ ವಿಡಿಯೋ ಮಾಡಿ ಫೇಸ್ಬುಕ್ ಲೈವ್ ಮಾಡಿದ ಗೊತ್ತಾಗ್ಲಿ ಮೀಡಿಯಾದ್ರೆ ಯಾಕೆ ಬಂದಿಲ್ಲ ನೀವು ಗಿಡ ನೆಡರ್ ಮೀಡಿಯಾದವ್ರ ಯಾಕೆ ಕರ್ಕೊಂಡ್ ಬಂದಿಲ್ಲ ಯಾಕೆ ಕರ್ಕೊಂಡ್ ಹೋಗಿ ಬಂದಿದ್ರ ನೀವು ನಿಮ್ಗೆ ಆತ್ಮ ಸಾಕ್ಷಿ ಇಲ್ವಾ ಎಲ್ಲಿ ಮೀಡಿಯಾದವರು ಪಬ್ಲಿಕ್ಗೆ ನಮ್ ದಾಖಲೆಗಳು ತರಿಸ್ತೀವ್ರಿ ಏನು ಅಲ್ಲ ಫೇಸ್ಬುಕ್ ಅಲ್ಲಿ ಬಿಡಿ ಲೈವ್ ಬಿಡ್ರಿ ನೀವು ಬಿಡ್ರಿ ಡೈರೆಕ್ಟ್ ಬಿಡ್ರಿ ನಮಗ್ ಅನ್ಯಾಯ ಇದೆ ಬಿಟ್ಬರ್ತೀವಿ ಕಾನೂನ್ಗಿಂತ ದೊಡ್ಡದೆ

ನಾಟಕ ಮಾಡ್ತಾ ಇದೀರಾ ನೀವು ಈಶ್ವರ್ ಕಂಡ್ರಿ ಅವರೇ ತೋರ್ಸ್ರಿ ಒತ್ತುವರಿ ಜಾಗ ಎತ್ಕೊಂಡ್ ಡಾಕ್ಯುಮೆಂಟ್ ಒತ್ತುವರಿ ಅಂತ ನೀವು ಮೀಟಿದ್ರೆ ಇದ್ರೆ ಬಂದ್ರಿ ಈಶ್ವರ್ ಕಂಡ್ರಿ ಅವರೇ ತಗೊಂಡ್ ಬನ್ರಿ ನೀವು ಎತ್ಕೊಂಡ್ ಬನ್ರಿ ಒತ್ತುವರಿ ಜಾಗ ನೂರ್ ಇಪ್ಪತ್ತ್ ಎಕ್ರೆ ಅಂತಿ ಇಲ್ಲ ಅಂದ್ರೆ ನನ್ ಓದ್ಬಿಟ್ಟು ಗಿಡ ಹುಡ್ರಿಡ್ರಿ ಗಿಡನಾ ಗಿಡ ಹುಡ್ರಿ ನನ್ನ ಬಿಟ್ಟು ಗಿಡ ಹುಡ್ರಿ ಈಶ್ವರ್ ಕಣ್ರಿ ಅವರೇ ನೂರ್ ಇಪ್ಪತ್ ಎಕ್ರೆ ಒತ್ತುವರಿ ಜಮೀನ್ ಅಂತ ತೋರಿಸ್ತಾ ಇದೀರಾ ತೋರಿಸ್ರಿ ಎತ್ಕೊಂಡ್ ಬನ್ರಿ ಪೇಪರ್ ನನ್ನ ನನ್ನ ಪೇಪರ್ಗಳನ್ನ ಡಾಕುಮೆಂಟ್ ತಗೊಂಡ್ರಿಪರ್ಗಳೇಪರ್ ನೀನು ಬ್ರಿಟಿಷರ್ ಕಾಲದಲ್ಲಿ ತಗೊಂಡ್ ಮೈಸೂರು ಮಹಾರಾಜ್ ಕೊಟ್ಟರ ಜಾಗರಿ ಇದು ನಮ್ಗೆ ನೂರೈವತ್ತು ಎಕರೆ ಸೊಸೈಟಿ ಮಾಡಿ ಸೊಸೈಟಿಯಿಂದ ಕೊಟ್ಟರ ಜಾಗರಿ ನಾವು ಅರಣ್ಯ ಇಲಾಖೆಗೆ ಬಂದಿಲ್ಲ ಅರಣ್ಯ ಗೌರ್ವ ಕೊಡ್ತೀವಿ ನಾವು ಎಲ್ಲಿ ಅರಣ್ಯ ಅಂತ ನಮ್ಮ ಮುಂದೆ ಮಾಡಿದಾರಿ ಅವರೇ ಕೊಟ್ಬಿಟ್ಟು ನೀನ್ ಅನ್ನ ಕೊಟ್ಟರೆ ಕಿತ್ಕೊತೀರಾ ನೀವು ನಮ್ಗೆ ಅನ್ನ ಕೊಟ್ಟ ಕಿತ್ಕೊಳ್ತೀರಾ ನೀವು ಕೂತ್ಕೊಳಕ್ ಸಾಧ್ಯ ಇದೆಯಾ